ತುಂಬ ಸಂತೋಷ ಆಗಿದೆ. ರಾಮ ಮಂದಿರದ ಎಷ್ಟೋ ಭಕ್ತರ ಜನಗಳು ಯಾವಾಗ ಶತಮಾನಗಳಿಂದ ಹೋರಾಟ ಆಗ್ತಾ ಬರ್ತಾ ಇತ್ತು. ರಾಮ ಉದ್ಘಾಟನೆ ಆಗಿದ್ರು ತುಂಬ ಸಂತೋಷ ಆಗ್ತಾ ಇದೆ ಇದರಿಂದ.
ಹಿಂದೂ ಆಗಲಿ, ಮುಸ್ಲಿಮರಾಗಲಿ, ಸಿಖ್ ಆಗಲಿ, ಇಸಾಯಿ ಆಗಲಿ, ಯಾರಾಗಲಿ ಒಟ್ಟು ಹಾಂ ಹಿಂದೂ ಮುಸ್ಲಿಮ್ ಒಂದೇ ಇರ್ಬೇಕು ನಾವು.
ಈ ನಮ್ಮ ಅಷ್ಟೇ ಕೊಟ್ಟಿದ್ದಾನೆ, Ram Mandir ಮಂದಿರ ಕಟ್ಟಿದಾನ, ಅವ್ರಿಗೆ ಐದು ಎಕರೆಗೆ ನೀವು ಕಟ್ಕೊರಿ ಅಂತ ಹೇಳಿದ್ನಲ್ಲ, ಅವ್ರಿಗೆ ಮಾಡ್ಕೊಡಿ. ನ್ಯಾಷನಲ್ ಮಾರ್ಕೆಟ್ ಮಾಡಿದ್ರಲ್ಲ, ಅಲ್ಲಿ ಡೆವಲಪ್ಮೆಂಟ್ ಇಲ್ಲ, ನಾವು ಡೆವಲಪ್ಮೆಂಟ್ ಅವ್ರು. ಇದು ನಮ್ಮ ಹಿಂದೂ ಮಂದಿ ಇಲ್ಲ ಇಲ್ಲಿ, ಎಲ್ಲ ಸಾರ್ವಜನಿಕ ಮಂದಿನ ಐತಿ.
ಏನು ರೀ ಇವ್ರು ಏನು ರೀ ಅವ್ರ ರಾಜಕಾರಣಿಗೆ ಅವ್ರು ಏನು ಮಾಡ್ತಾರೆ, ಅವ್ರ ಸೀಟ್ ಬೇಕಾದ್ರೆ ನಮ್ಗೆ ನಮ್ಗೆ ಬ ಜಗಳ ಹಚ್ತಾರೆ ಅಷ್ಟೆ. ಆ ಜಗಳ ತೆಗೆದು ಬಿಡಬೇಕು, ಮನಸ್ಸಿನಾಗ ತೆಗೆದು ಬಿಡಬೇಕು ಪೂರಾ.
ಮಂದಿರಗಳಿಂದ ಹಲವಾರು ಪ್ರಯೋಜನಗಳಿವೆ. ಅದರಲ್ಲಿ ನಮ್ಮಂಥ ಉದ್ಯೋಗ ಸೃಷ್ಟಿಯಾಗುತ್ತೆ. ಇದರಿಂದ ಹೂವು, ಹಣ್ಣು, ಕಾಯಿ, ಪೂಜೆ ಸಾಮಾನು ಎಲ್ಲ ಸಾಮಗ್ರಿಗಳು ಮಾರೋರ್ಗೆ ಒಂದು ಅನುಕೂಲ ಆಗುತ್ತೆ. ಆಮೇಲೆ ಭಕ್ತಾದಿಗಳಿಗೂ ಅನುಕೂಲ ಆಗುತ್ತೆ. ಇದರಿಂದ ಒಂದು ಉದ್ಯೋಗ, ಹೊಸ ಉದ್ಯೋಗ ಪ್ರಾರಂಭ ಆಗುತ್ತೆ ಅಂತ ನನ್ನ ವಿಚಾರ.
ನಿಮ್ಮ Ram Mandir ಉದ್ಘಾಟನೆ ಆಯ್ತು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ.
ತುಂಬ ಸಂತೋಷ ಆಗಿದೆ. ರಾಮ ಮಂದಿರದ ಎಷ್ಟೋ ಭಕ್ತರ ಜನಗಳು ಯಾವಾಗ ಶತಮಾನಗಳಿಂದ ಹೋರಾಟ ಆಗ್ತಾ ಬರ್ತಾ ಇತ್ತು. ರಾಮ ಉದ್ಘಾಟನೆ ಆಗಿದ್ರು ತುಂಬ ಸಂತೋಷ ಆಗ್ತಾ ಇದೆ ಇದರಿಂದ. ಆದರೆ ಇದ್ರ ಜಾತಿ ಭೇದ ಏನಿಲ್ಲ. ಶ್ರೀರಾಮ ಎಲ್ಲ ದೇವರು ಎಲ್ಲರಿಗೂ ಬೇಕಾದವ್ರಿಗೆ ಅವರು ಎಲ್ಲ ಅಲ್ಲಿ ಯಾವುದು ಅದೇ ಜಾತಿಯವರು ಕುಂತು ವ್ಯವಹಾರ ಮಾಡ್ಬೇಕನ್ನೋದೇನಿಲ್ಲ. ಎಲ್ಲ ಜಾತಿಯವರು ಸೇರ್ತಾರೆ ರೀ. ಹೂವು ಹಣ್ಣು ಮಾರೋರು ಬೇರೆ ಬೇರೆ ಜಾತಿನವ್ರು ಇರ್ತಾರೆ. ಈ ಥರ ಈ ಥರ ಪೂಜೆ ಸಾಮಾನು ಬೇರೆ ಇರ್ತಾರೆ. ಎಲ್ಲರಿಗೂ ಅನುಕೂಲ ಆಕೈತೆ ಸರ್. ಇದು ಇದರಲ್ಲಿ ಜಾತಿ ಎಲ್ಲರಿಗೂ ಉದ್ಯೋಗ ಸಿಗ್ತೈತಿ.
ಎಲ್ಲರೂ ಬುದ್ಧಿ ಸಿಗುತ್ತೆ,
ಇದರಲ್ಲಿ ಜಾತಿ ಭೇದ ಏನೂ ಇಲ್ಲ. ಎಲ್ಲರಿಗೂ ಅನುಕೂಲ ಆಕೈತೆ ರೀ. ಮಂದಿರದಿಂದ ಎಲ್ಲರಿಗೂ ಉಪಯೋಗ ಇದೆ. ಆಮೇಲೆ ಭಕ್ತಾದಿರು ಬರೋರ್ಗೂ ಅನುಕೂಲ ಆಗುತ್ತೆ. ಮಂದಿರ ಅಂದಮೇಲೆ ಇದೊಂದು ಪವಿತ್ರವಾದ ಸ್ಥಳ ರೀ. ಮಂದಿರ ಅಂದ ಕೂಡ ಒಂದು ಪವಿತ್ರ ಸ್ಥಾನ. ಅಲ್ಲಿ ಎಲ್ಲರೂ ಭಕ್ತಿ ಭಾವದಿಂದ ಬರ್ತಾರೆ. ಮನಸ್ಸು ಶುದ್ಧಿ ಆಗ್ತೈತಿ.
ಯಾವುದೇ ಕೆಟ್ಟ ವಿಚಾರಗಳು
ಕೆಟ್ಟ ವಿಚಾರ ತಲೆಯಾಗ ಬರೋದಿಲ್ಲ. ಪವಿತ್ರವಾದ ಸ್ಥಳ ಅದೊಂದು.
ತಮ್ಮರು ಇದ್ದಂಗೆ ಇರಬೇಕು ಅಷ್ಟೆ. ಹಿಂದೂ ಆಗಲಿ, ಮುಸ್ಲಿಮರಾಗಲಿ, ಸಿಖ್ ಆಗಲಿ, ಇಸಾಯಿ ಆಗಲಿ, ಯಾರಾಗಲಿ ಒಟ್ಟು ಹಾಂ ಹಿಂದೂ ಮುಸ್ಲಿಮ್ ಒಂದೇ ಇರ್ಬೇಕು ನಾವು.
ಒಂದೇ ಇರಬೇಕು,
ಅಂದೇನು ರೀ ನಮ್ಮ ಇಂಡಿಯಾ ಅಂದ್ರೆ ಒಂದು ಗುಟ್ಟ, ಒಂದು ಸಮಾಜಕ್ಕೆ ಒಂದು ಮನೆ ಇದ್ದಂಗೆ.
ಒಂದು
ಇದು ನಮ್ಮ ಇದ್ರಾಗ ನಾವು ಸಂಭಾಳಿಸ್ಕೊಂಡು ಇರ್ಬೇಕು ಅಷ್ಟೆ.
ಸಂಭಾಳಿಸ್ಕೊಂಡಿರ್ಬೇಕು.
ಇದು ಮಸೀದಿ, ಮಂದಿರಿ, ಇದು ಮಂದಿರ, ಇದು ಮಸೀದು, ಇದು ಚರ್ಚ್ ಅಂತ ಅದು ಬಿಟ್ಟು ಬಿಡ್ಬೇಕು ರೀ. ಆದ್ರೆ ಏನ್ರಿಪ್ಪ ಅಂದ್ರೆ ಏನ್ರಿಪ್ಪ ಅಂದರೆ ಎಲ್ಲ ಒಂದೇ. ನಾವು ನಾವು ಇಂಡಿಯಾದಾಗ ಅಂದ್ರೆ ಒಂದು ತಾಯಿ ಮಕ್ಕಳಿದ್ದಂಗೆ, ಹೌದಿಲ್ಲ ರೀ?
ಹೌದು, ಈಗ ಒಂದು ಸಾಮಾನ್ಯ ತಗೊಂಡು ಹೋಗಪ್ಪ ಅಂದ್ರೆ ಎಲ್ಲರೂ ಜನ ಬರ್ತಾರೆ, ಎಲ್ಲ ಜಾತಿ ಜನನೂ ಬರ್ತಾರ ಅಂತ ಕರ್ಕೊಂಡು ಹೋಗ್ಲಿಕ್ಕೆ.
ಈಗ ಅದೊಂದು ರೀ ನಾವು ಹೌದು ಎಲ್ಲರೂ ಕೂಡಿ ಬರ್ತಾರೆ, ಇಲ್ಲ ಅಂತ ಹೇಳೋಲ್ಲ. ನಮ್ಮ ಕಡೆ ಅವ್ರು ಬರಬೇಕು, ನಾವು ಅವ್ರ ಕಡೆ ಹೋಗಬೇಕು, ಇಲ್ಲ ಅಂತ ಹೇಳೋದಿಲ್ಲ.
ಯಾವ
ಉದ್ಯೋಗ ನೋಡಿರಿ, ನಿಮ್ಗೊಂದು ಮಾತು ಹೇಳಿನಿ, ಎಲ್ಲ ಉದ್ಯೋಗ ಒಂದೇ, ಎಲ್ಲ ಬಿಸ್ನೆಸ್ ಒಂದೇ. ಅವ್ರ ಬಿಟ್ಟು ನಾವು ನೋಡೋದಿಲ್ಲ, ನಮ್ಗೆ ಬಿಟ್ಟು ಅವರೇ ನೋಡೋದಿಲ್ಲ, ಯಾವುದೋ ನೋಡೋದಿಲ್ಲ ಸಮಾಜ.
ಸಮಾಜ ಆತರ ಇಲ್ಲ, ರಾಜಕಾರಣಿಗಳು ಆಟ ಆಡ್ತಾರೆ ಇದ್ರಾಗ ಹೊರತು
ಹಾಂ ಹಾಂ ಎಲ್ಲರೂ ಏನೈತ್ರಿ ಅಂದ್ರೆ ನಮಗೇನು ನಮ್ಮ ಸೀಟ್ ಉಳಿಸ್ಬೇಕಂತೇಳಿ ಅವ್ರೇನು ಮಾಡ್ತಾರೆ, ಉದ್ದಾಡ್ತಾರೆ. ಅದರ ಸಲುವಾಗಿ ನಮಗೇನು ಜಗಳ ಹಚ್ತಾರೆ ಅಷ್ಟೆ. ಇಲ್ಲ ಇಲ್ರಿ ಅಲ್ರಿ, ನಮ್ಮ ಕಡೆ ಎಲ್ಲರೂ ಬರ್ತಾರೆ.
ಸಾಮರಸ್ಯ ಇರ್ತೈತಿ, ಎಲ್ಲರೂ ಬರ್ತಾರ,
ಈಗ ಇಲ್ಲಿ ಕುಂಕುಮ, ಭಂಡಾರ, ಲೋಬಾನ, ಕಾಯಿ, ಕರ್ಪೂರ ಎಲ್ಲ ಒಯ್ತಾರೆ. ಯಾರು ಬರ್ತಾರೋ? ನಾವು ಎಲ್ಲರೂ ಬರ್ತಾರೆ, ಎಲ್ಲರೂ ಕೂಡಿ.
ಹಿಂದೂ ಜನ ಬರ್ತಾರೆ,
ನಾವು ಲೋಬಾನ್ ಬೇಕಾದರೆ ಬರ್ತಾರೆ, ಕುಂಕುಮ ಬಿಟ್ರೆ ಎಲ್ಲರೂ ಬರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಸಿಖ್ ಇಸಾಯಿ ಎಲ್ಲರೂ ಬರ್ತಾರೆ.
ಇದೆಲ್ಲ ನಮ್ಮ ಇಂಡಿಯಾದಾಗ ಮುಗಿಸ್ಬಿಡ್ಬೇಕಿದೆ.
ಹಿಂದೂ ಮುಸ್ಲಿಂ ಸಿಖ್ಸ್ ಒಂದು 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 ತಾಯಿ ಮಕ್ಕಳು ಅಂತಂದು ನಾವು ಇರ್ಬೇಕು ಅಷ್ಟೆ. ಅದೇ ಟೈಮ್ ಅದೇ ಟೈಪನ ಇದೆ ಅಣ್ಣ ತಮ್ಮರು ಇದ್ದಂಗೆ ಇರ್ಬೇಕು ಅಷ್ಟೆ. ಏನು ರೀ ಇವ್ರು ಏನು ರೀ ಅವ್ರ ರಾಜಕಾರಣಿಗೆ ಅವ್ರು ಏನು ಮಾಡ್ತಾರೆ, ಅವ್ರು ಸೀಟ್ ಬೇಕಾದ್ರೆ ನಮ್ಗೆ ನಮ್ಗೆ ಬ ಜಗಳ ಹಚ್ತಾರೆ ಅಷ್ಟೆ. ಆ ಜಗಳ ತೆಗೆದು ಬಿಡಬೇಕು, ಮನಸ್ಸಿನಾಗ ತೆಗೆದು ಬಿಡಬೇಕು ಪೂರ. ಅದು ತೆಗೆದ್ರೆ ನಮ್ಮ ಇಂಡಿಯಾ ಮಸ್ತ್ ಹೋಗ್ತೈತೆ.
ನಮ್ಮ ಅದಕ್ಕೆ ಮರಾಮತಿ ದೇಶಕ್ಕೆ ಒಂದು ಅನುಕೂಲ ಇದೆ, ದೇಶದ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆ, ಡೆವಲಪ್ಮೆಂಟ್ ಆಗಿದೆ, ಮಾರ್ಕೆಟಿಂದ ಇಂಪ್ರೂವ್ಮೆಂಟ್ ಆಗ್ತದೆ. ವರ್ಲ್ಡ್ ಒಳಗೆ ಒಂದು ದೊಡ್ಡ ಹೆಸರಾಯ್ತು ರಾಮ ಮಂದಿರದಿಂದ. ದೇಶದ ಒಂದು ಹಿಂದೂ ಹಿಂದುತ್ವ ಅನ್ನೋ ಐತಿ ಮಾರ್ಕೆಟ್ ಭಾಳ ಚಲೋ ಆಗಿದೆ. ಎಲ್ಲ ರೀತಿಯಿಂದ ಅವ್ನು ಅನುಕೂಲ ಮಾಡ್ಯಾರ ಮೋದಿ ಸಾಹೇಬ್. ಮೋದಿಯಿಂದ ಭಾಳ ಇಂಡಿಯಾ ಇಂಡಿಯಾ ಡೆವಲಪ್ಮೆಂಟ್ ಆಗ್ತದೆ, ಎಲ್ಲ ಭಾಳ ಚಲೋ ಆಗಿದೆ ಮಾಡ್ಲಿಕ್ಕೆ. ಇನ್ನೂ ಇನ್ನೂ ನಾನು ನಿನ್ನೆ ಬೊಂಬೈದಲ್ಲಿ ನೇವಿ ಮಾರ್ಕೆಟ್ ಮಾಡಿದರು, ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಯಿತು, ಬಾ ರೋಡ್ ಮಾಡಿದರು, ಎಂಥ ಟಾಪೆಸ್ಟ್ ಮಾಡಿದರು. ವರ್ಲ್ಡಿಗೆ ಎಲ್ಲಿ ಇದು ನಲ್ವತ್ತೈವತ್ತು ವರ್ಷ ಎಲ್ಲಿ ಕಟ್ಟಿದ್ವಿ, ಐವತ್ತು ವರ್ಷ ನಾವು ಏನು ಕಾಣಬಾರ್ದು ಎಲ್ಲ ನೋಡ್ಲಿಕ್ಕತ್ತೀವಿ.
ಹನ್ನೆರಡು ಇದ್ರೊಳಗೆ ಇದೊಂದು ಭಾರತನೂ ಸೇರ್ಕೊಂಡು
ಎಸ್, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಹಿಂಗಾಗಿ ಮಾರ್ಕೆಟ್ ಭಾಳ ಚೆನ್ನಾಗಿದೆ, ಮಾರ್ಕೆಟಿಂದ ಇಂಪ್ರೂವ್ಮೆಂಟ್ ಆಗ್ತದೆ.
ಮಂದಿರದಿಂದ ಆಗುವ ಉಪಯೋಗ ಪ್ರಯೋಜನಗಳೇನು?
The ರೈತ ಪ್ರವಾಸಿ ಮಂದಿರ ಆಗ್ತದೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಹೊರಗಿನ ದೇಶದಿಂದ ಬರ್ತದೆ, ನಾವು ಇಲ್ಲಿ ಹೋಗಿರ್ತದೆ, ಅದು ದೊಡ್ಡ ಇನ್ಕಮ್ ಬರ್ತದೆ ಇಂಡಿಯಾಗೆ, ದೊಡ್ಡ
ವ್ಯಾಪಾರ ವಹಿವಾಟು ಯಾವ ಥರ ಆಗುತ್ತೆ ಒಂದು ಮಂದಿರಗಳಿಂದ?
ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗ್ತದೆ. ಇಂಪ್ರೂವ್ಮೆಂಟ್ ವೇಟ್ ಅಂದ್ರೆ ಹೆಚ್ಚಿಂದ ಇಂಪ್ರೂವ್ಮೆಂಟ್ ಆಗ್ತದೆ. ಎಲ್ಲ ದೇಶದಿಂದ ಎಲ್ಲ ಎಲ್ಲ ಹೊರಗಿಂದ ಮಂದಿ ಬರ್ತಾರೆ, ನೋಡ್ಲಿಕ್ಕೆ ಬರ್ತಾರೆ, ಏನಾಗಿದೆ ಏನಾಗಿಲ್ಲ, ಯಾವ ನಿಮ್ಗೆ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಎಲ್ಲ ನೋಡ್ತಾರೆ. ಮೋದಿ ಸಾಹೇಬ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಈಗ
ಯಾಕಂದ್ರೆ ಹಿಂದೂ ಅಲ್ಲ, ಹಿಂದೂ ದೇಶ ಅಲ್ಲ ಇದು, ಹಿಂದೂ ಮಾರ್ಕೆಟ್ ಇಂಪ್ರೂವ್ ಹಾಗೆ ಆಗ್ತದೆ, ಹಾಗೆ ಆಗ್ತದೆ ಹಂಡ್ರೆಡ್ ಪರ್ಸೆಂಟ್.
ಇಂಪ್ರೂವ್ಮೆಂಟ್ ಆಗಿ ಆಗುತ್ತೆ.
ಯಾಕೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ತದೆ, ಎಲ್ಲ ಹೊರಗಿನ ದೇಶದ ಮಂದಿ ಎಲ್ಲ ಬರ್ತದೆ, ಅನುಕೂಲ ಅದ. ಮಾಡಿದ ತಪ್ಪಲ್ಲ, ನಾವು ಎಲ್ಲ ಯಾವುದೇ ಮಾಡಲಿ, ಹಿಂದೂ ಮಾಡಲಿ, ಕ್ರಿಶ್ಚಿಯನ್ಸ್ ಮಾಡಲಿ, ಮುಸ್ಲಿಮ್ಸ್ ಮಾಡಲಿ, is Indian development. Okay, ನಾವು ಈ ದೇಶ ಅವ್ರು ಬೇರೆ, ಇವ್ರ ದೇಶ, ನಮ್ಮ ಹಿಂದೂ ಕ್ರಿಶ್ಚಿಯನ್ಸ್ ಹಿಂಗಿರಿಲ್ಲ, ಎಲ್ಲ ಒಂದೇ. ಏನು is development ಅಭಿವೃದ್ಧಿ ಆಗ್ತದೆ. ಅವರು ಮಾಡಿದ್ರು, ಮೊನ್ನೆ ಮಕ್ಕಾ ಮಸೀದಿ ಮಾಡಿದರು, ಮೊನ್ನೆ ಬ ಅಜ್ಮೀರ್ ಮಾಡಿದರು. ಅದು ನಾವು ಧರ್ಮ ಅಂದು ಈ ಧರ್ಮ ಆ ಧರ್ಮ ನಾವು ಮಾಡಿದ್ವು, ಎಲ್ಲ ಧರ್ಮ ಒಂದೇ. ಆ ಒಂದು ದೇಶದ ಪ್ರೇಮಿ ಇತ್ತು, ಅದು ಇಂಪ್ರೂವ್ಮೆಂಟ್. ಅದು ದೇಶ ಅದು ಆಕೆ ವೈರತ್ವ ಅವೆಲ್ಲ ದೂರ ಮಾಡಿದ್ರೆ ಅಷ್ಟೇ.
ರಾಜಕಾರಣಿಯವ್ರು ಮಾಡ್ತಾರೆ ರೀ.
ನಾಲ್ಕು ಐದುನೂರು ವರ್ಷ ಮಾಡಲ್ಲ. ಈಗ ಅವ್ರಿಗೆ ಕೊಟ್ಟಿದ್ದಿಲ್ಲ, ಅವ್ರಿಗೂ ಐದು ಎಕರೆ ಜಮೀನು ಐದು ಎಕರೆ ಕೊಟ್ಟಿದ್ದಿಲ್ಲ, ಈಗ ನಮ್ಮ ಅಷ್ಟೇ ಕೊಟ್ಟಿದ್ದಾನ, Ram Mandir ಮಂದಿರ ಕಟ್ಟಿದ್ದಾನ, ಅವ್ರಿಗೆ ಐದು ಎಕರೆಗೆ ನೀವು ಕಟ್ಕೊರಿ ಅಂತ ಹೇಳಿದ್ನಲ್ಲ, ಹೊರಗೆ ಮಾಡ್ಕೊಡಿ, ನ್ಯಾಷನಲ್ ಮಾರ್ಕೆಟ್ ಮಾಡಿದಿಲ್ಲ, ಅಲ್ಲಿ ಡೆವಲಪ್ಮೆಂಟ್ ಇಲ್ಲ, ನಾವು ಡೆವಲಪ್ಮೆಂಟ್ ಅವ್ರು. ಇದು ನಮ್ಮ ಹಿಂದೂ ಮಂದಿ ಇಲ್ಲ ಇಲ್ಲಿ, ಎಲ್ಲ ಸಾರ್ವಜನಿಕ ಮಂದಿನ ಐತೆ, ಅನುಕೂಲ ಇದೆಯಲ್ಲ, ಚೆನ್ನಾಗಾಯ್ತು ಇಷ್ಟೇ. ಮತ್ತು ಅವ್ರಿಗೆ ಒಂದು ದೇವರು ಕಟ್ಟಲಿ ಇದು, ಮತ್ತು ಅವ್ರನ್ನ ಯಾರು ಯಾರು ಕೊಟ್ಟರೆ ನಮಗೆ ಮುಸ್ಲಿಂ ಮಾಡ್ತಾರೆ. ಒಂದು ಡೆವಲಪ್ಮೆಂಟ್ ಅದಕ್ಕೂ ಹೊರಗಿನ ಮಂದಿ ಬರ್ಲಿಕ್ಕೆ ಅನುಕೂಲ, ಪ್ರವಾಸೋದ್ಯಮ ಇಲಾಖೆ ಆಗ್ತದೆ.
ಪ್ರವಾಸೋದ್ಯಮ ಜಾಸ್ತಿ
ಅದನ್ನು ಟೂರಿಸಮ್ ಡೆವಲಪ್ ಆಗ್ತೈತಿ, ಆಮೇಲೆ ಹಿಂದುತ್ವ ಬೆಳಿತೈತಿ, ಅಲ್ಲಿ ವ್ಯಾಪಾರಸ್ಥರಿಗೂ ಚಲೋ ಆಗ್ತೈತಿ. ಆಮೇಲೆ ದೊಡ್ಡ ದೊಡ್ಡ ಹೋಟೆಲ್ ಬಂದು ಅಲ್ಲಿ ಲೇಬರ್ ಮಂದಿ ಮತ್ತೆ ಬರ್ತಾರೆ. ಈಗ ನಮ್ಮ ಸಣ್ಣ ಅಂಗಡಿ ಇರ್ತಾವಲ್ಲ, ಇಂಥವ್ರಿಗೆಲ್ಲ ಹೆಲ್ಪ್ ಆಗ್ತೈತಿ.
ಈ ಥರ ಪೂಜಾ ಸಾಮಗ್ರಿ,
ಪೂಜಾ ಐಟಮ್ ಪೂಜಾ ಐಟಮ್ ಮಾರೋರಾಗಲಿ, ಇವಕ್ಕೆ ಹಣ್ಣು ಕಾಯಿ ಮಾರೋ ಅದೇ ಇಂಪ್ರೂವ್ ಆಗೇ ಆಗ್ತೈತಿ.
ಹಣ್ಣು ಕಾಯಿ
ಹತ್ತು ಮಂದಿ ಇಪ್ಪತ್ತು ಮಂದಿ ಒಂದು ಆ್ಯಕ್ಚುಲಿ ಅಯೋಧ್ಯೆ ಒಂದು ಸಣ್ಣ ಹಳ್ಳಿ ಇವತ್ತು ಈ ಮಟ್ಟಕ್ಕೆ ಬೆಳೆದೈತಂದ್ರೆ ಮೋದಿ ಕಾರಣ ಅಂತ ನಾವು ಬಾಯ್ಬಿಟ್ಟು ಹೇಳ್ತೇವೆ, ಓಪನಾಗಿ ಹೇಳ್ತೇವೆ ಬಿಡ್ರಿ.
ಇಂಟರ್ನ್ಯಾಷನಲ್ ಲೆವೆಲ್ನಾಗ ಅದು.
ಇದಕ್ಕೆಲ್ಲ ಯಾಕಂದ್ರೆ Congress ಅರವತ್ತು ಎಪ್ಪತ್ತು ವರ್ಷ ರಾಜಕೀಯ ಮಾಡಿದ್ರು, ಏನು ಮಾಡಿ ಏನು ಮಾಡಲಿಲ್ಲ. ಅವ್ರು ಮಾಡಿ ತಮ್ಮ ಮಟ್ಟಿಗೆ ಸಲ ಆಟ ಮಾಡ್ಕೊಂಡ್ರು, ತಮ್ಮ ಮಕ್ಕಳು ತಮ್ಮ ಮಟ್ಟಿಗೆ. ಇವ ಒಂದಿನ ದೇಶದ ಸಲುವಾಗಿ ಮಾಡಿದ. ಒಬ್ಬ ನಿಯತ್ತಿನ ರಾಜಕಾರಣಿ ಇದ್ದ ಅಂದ್ರೆ, ನಿಯತ್ತಿನ ಪ್ರಧಾನಮಂತ್ರಿ ಇದ್ರೆ, ನಿಯತ್ತಿನ ಮುಖ್ಯಮಂತ್ರಿ ಇದ್ದರೆ ಇಂಥ ಸುಲಭ. ಐದು ವರ್ಷ ಈಗ ಒಂದು ಇಲ್ಲೇ ಒಂದು ಹುಬ್ಳಿದ ತಗೋರಿ, ಒಂದು ಬಸ್ ಸ್ಟ್ಯಾಂಡ್ ಮಾಡಕತ್ತ ಎರಡು ವರ್ಷ ಆತು. ಇವ್ರು ಪ್ರಾಜೆಕ್ಟ್ ಕೊಟ್ರೆ ಎರಡು ವರ್ಷ ಮುಗಿದು ಹೋಗ್ಬಿಡ್ತು, ಇನ್ನೂ ಮಟ್ಟ ಆಗಿಲ್ಲ, ಆಗಂಗೂ ಇಲ್ಲ. ಫ್ಲೈಓವರ್ ಇನ್ನೂ ಈಗ ನಾನು ನಾಲ್ಕನೇ ಭಾಗ ಕೆಲಸ ಆಗಿಲ್ಲ. ಹಂಗೆ ಒಬ್ಬ ರಾಜಕಾರಣಿ ಅನ್ನೋರು, ಒಬ್ಬ ಪ್ರಧಾನಮಂತ್ರಿ ಅನ್ನೋರು ಇದ್ರಂದ್ರೆ ಇಂಥ ನಿಯತ್ತಿನ ಮನುಷ್ಯ ಇದ್ರೆ ಹಾಗೆ ಆಗ್ತೈತಿ ಡೆವಲಪ್. ಈ ಬಿ ಜೆ ಪಿಯಾಗೂ ಎಲ್ಲರೂ ಅದಾರ. ಅನ್ ಬರೀ ನಮ್ಮ ಮೋದಿ ಒಬ್ಬರೇ ಡೆವಲಪ್ ಮಾಡ್ತಾರೆ, ಯೋಗಿ ಒಬ್ಬನೇ ಡೆವಲಪ್ ಮಾಡ್ತಾನೆ, ಅಮಿತ್ ಶಾ ಅನ್ನೋದು ತಪ್ಪದು. ಎಲ್ಲರೂ ಒಗ್ಗಟ್ಟು ಮಾಡಿದ್ರೆ ಎಲ್ಲ ಮತ್ತು ಮಾಡತ್ರ ನೋಡಿಲ್ಲ.
ಈಗ ನಿತಿನ್ ಗಡ್ಕರಿ ಅವರು ವರ್ಕ್ ಮಾಡ್ಲಿಕತ್ತಾರ, ರೋಡಿಂದೆಲ್ಲ ಮಾಡ್ಲಿ, ಫ್ಲೈಓವರ್ ಮಾಡ್ಲಿಕತ್ತಾರ.
ಮತ್ತು ಹಂಗೆ ನಿಯತ್ತನ ಆಯ್ತಂದ್ರೆ ಎಲ್ಲನೂ ಆಗ್ತೈತಿ. ಆಮ್ಯಾಗ ಕಾಳಜಿ ಬೇಕು ಮನುಷ್ಯಾಗ, ಇದು ನಂದು ಇದು ನಂದು ಈಗ ಅನ್ನಂಗಿಲ್ಲ. ಇವ್ರು Congress ಅವ್ರು ನಂದು ಅಂದ್ರೆ ರೊಕ್ಕ ಅಂದ್ರೆ ನಂದು ಅಂತಾರೆ, ಅದು ಬೇಡ. ಎಲ್ಲ ಅದ್ರ ಒಂದು ಋಣ ತಿಂತೀವಿ ಅಂದ್ರೆ ಅದ್ರ ತಕ್ಕ ನಾವು ನಡ್ಕೋಬೇಕಂತ ನನ್ನ ಅಭಿಪ್ರಾಯ.